ಫೆಬ್ರವರಿ 1ನೇ ತಾರೀಕು ಹಣಕಾಸು ಸಚಿವರಾದ Nirmala Sitaraman ಮಂಡಿಸಲಿರೋ ಬಜೆಟ್ ಮೇಲೆ ಎಲ್ಲರ ಗಮನ ಇದೆ. ಈ ಸಲದ ಬಜೆಟ್ ಹಿಂದಿನ ಬಜೆಟ್ಗಿಂತ ವಿಶೇಷವಾಗಿರಲಿದ್ದು, ಉಳಿತಾಯ ಹಾಗೆ ಸ್ಥಿರ ಠೇವಣಿಗಳಿಂದ ಬರೋ ಬಡ್ಡಿ ಆದಾಯದ ಮೇಲಿನ ತೆರಿಗೆಗೆ ವಿನಾಯಿತಿ ಕೊಡಬಹುದು ಅಂತ ವೈಯಕ್ತಿಕ ತೆರಿಗೆದಾರರು ಹಾಗೆ ಹಿರಿಯ ನಾಗರಿಕರು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಈ ತೆರಿಗೆ ವಿನಾಯಿತಿಗಳು ಹಳೆಯ ಹಾಗೂ ವಿನಾಯಿತಿಗಳನ್ನು ಹೊಂದಿರೋ ತೆರಿಗೆ ಪದ್ಧತಿಯಲ್ಲಿ ಲಭ್ಯ ಇದ್ರೂ ಸೆಕ್ಷನ್ 80 TTA ಅಂದ್ರೆ ಉಳಿತಾಯ ಖಾತೆ ಬಡ್ಡಿ ಅಡಿಯಲ್ಲಿ ಬಡ್ಡಿ ವಿನಾಯಿತಿಯನ್ನ 10,000 ರೂಪಾಯಿಗಳಿಂದ 20,000 ರೂಪಾಯಿಗಳಿಗೆ ಹೆಚ್ಚಿಸೋ ಅಗತ್ಯ ಇದೆ ಅಂತ ತೆರಿಗೆ ಮತ್ತು ಹಣಕಾಸು ಯೋಜನಾ ತಜ್ಞರು ಸೂಚಿಸಿದ್ದಾರೆ. ಹಿರಿಯ ನಾಗರಿಕರಿಗೆ ವಿಸ್ತರಿಸಲಾದ ಸೆಕ್ಷನ್ 80 TTB ಅಡಿಯಲ್ಲಿ 50,000 ರೂಪಾಯಿಗಳ ತನಕ ಅಂದ್ರೆ ಸ್ಥಿರ ಠೇವಣಿ ಬಡ್ಡಿ ಕಡಿತವನ್ನ 1 ಲಕ್ಷ ರೂಪಾಯಿಗಳಿಗೆ ಹೆಚ್ಚು ಮಾಡಬೇಕು ಅಂತಾನೂ ತಿಳಿಸಿದ್ದಾರೆ. ಆದಾಯ ತೆರಿಗೆ ಕಾಯ್ದೆ 1961ರ ಸೆಕ್ಷನ್ 80 TTA ಬ್ಯಾಂಕ್ಗಳು, ಸಹಕಾರಿ ಬ್ಯಾಂಕ್ಗಳು ಅಥವಾ ಅಂಚೆ ಕಚೇರಿಗಳಲ್ಲಿ ಹೊಂದಿರೋ ಉಳಿತಾಯ ಖಾತೆಗಳಿಂದ ಗಳಿಸಿದ ಬಡ್ಡಿ ಆದಾಯದ ಮೇಲೆ 10,000 ರೂಪಾಯಿ ತನಕ ಕಡಿತಗೊಳಿಸೋದಕ್ಕೆ ಅನುಮತಿಸುತ್ತೆ. ಈ ಕಡಿತ 60 ವರ್ಷಕ್ಕಿಂತ ಕಮ್ಮಿ ವಯಸ್ಸಿನವರು ಹಾಗೆ ಹಿಂದೂ ಅವಿಭಜಿತ ಕುಟುಂಬಗಳಿಗೆ ಲಭ್ಯ ಇದೆ. ಆದರೆ ಸ್ಥಿರ ಠೇವಣಿ ಹಾಗೆ ಮರುಕಳಿಸೋ ಠೇವಣಿಗಳಿಂದ ಗಳಿಸಿದ ಬಡ್ಡಿಗೆ ಅನ್ವಯ ಆಗೋದಿಲ್ಲ. 2012-13ನೇ ಹಣಕಾಸು ವರ್ಷದಲ್ಲಿ ಪರಿಚಯಿಸಿದಾಗ್ಲಿಂದ ಹಿರಿಯ ನಾಗರಿಕರನ್ನ ಹೊರತುಪಡಿಸಿದ್ರೆ ಇತರರು ಹಾಗೆ ಹಿಂದೂ ಅವಿಭಜಿತ ಕುಟುಂಬಗಳಿಗೆ ಲಭ್ಯ ಇರೋ ಉಳಿತಾಯ ಬ್ಯಾಂಕ್ ಖಾತೆಯ ಮೇಲಿನ ಬಡ್ಡಿ ಆದಾಯದ 10,000 ರೂಪಾಯಿಗಳ ತನಕ ಕಡಿತದ ಮಿತಿ ಸ್ಥಿರವಾಗಿತ್ತು ಅಂತ ಟ್ಯಾಕ್ಸ್ ಆರಮ್ ಇಂಡಿಯಾದ ಸ್ಥಾಪಕ ಹೇಳ್ಕೊಂಡಿದ್ದಾರೆ. ಸೆಕ್ಷನ್ 80 TTB ಉಳಿತಾಯ ಹಾಗೆ ಸ್ಥಿರ ಠೇವಣಿಗಳು ಹಾಗೂ ಅಂಚೆ ಕಚೇರಿ ಠೇವಣಿಗಳು ಸೇರಿದ ಹಾಗೆ ಬ್ಯಾಂಕ್ ಠೇವಣಿಗಳಿಂದ ಗಳಿಸಿದ ಬಡ್ಡಿ ಆದಾಯದ ಮೇಲೆ 50,000ದ ತನಕ ಕಡಿತ ನೀಡುತ್ತೆ. ಇನ್ನು ಸುರಕ್ಷಿತ ಹೂಡಿಕೆಗಳಿಂದ ಬಡ್ಡಿ ಆದಾಯವನ್ನ ಅವಲಂಬಿಸಿರೋ ಹಿರಿಯ ನಾಗರಿಕರಿಗೆ ಈ ಕಡಿತ ತೆರಿಗೆ ವಿನಾಯಿತಿ ಕೊಡುತ್ತೆ. ಇಷ್ಟಾದ್ರೂ ಬಾಂಡ್ಗಳು ಮತ್ತು ಡಿಬೆಂಚರ್ಗಳಿಂದ ಗಳಿಸಿದ ಬಡ್ಡಿ ಈ ಕಡಿತಕ್ಕೆ ಅರ್ಹ ಅಲ್ಲ ಅಂತ ಉಲ್ಲೇಖ ಮಾಡಿದ್ದಾರೆ. ಹೀಗಾಗಿ ಈ ಸಲದ ಬಜೆಟ್ ಮುಂದಿರೋ ಬೇಡಿಕೆಗಳೇನಂತಂದ್ರೆ, 2025ರ ಬಜೆಟ್ಗೂ ಮುಂಚಿತವಾಗಿ ತೆರಿಗೆ ತಜ್ಞರು ಅನೇಕ ಸಲಹೆಗಳನ್ನ ಕೊಡ್ತಾ ಇದ್ದಾರೆ. ಹೆಚ್ಚುತ್ತಾ ಇರೋ ಹಣದುಬ್ಬರವನ್ನ ಗಣನೆಗೆ ತೆಗೆದುಕೊಂಡು ಸೆಕ್ಷನ್ 80 TTA ಅಡಿಯಲ್ಲಿ 10,000 ರೂಪಾಯಿಗಳ ಕಡಿತದ ಮಿತಿಯನ್ನ ಕನಿಷ್ಠ 20,000ಕ್ಕೆ ಹೆಚ್ಚು ಮಾಡೋದು ಹೆಚ್ಚು ಸೂಕ್ತ ಅಂತ ಹೇಳ್ಕೊಳ್ತಿದ್ದಾರೆ. ಇನ್ ಕೆಲವರು ಸೆಕ್ಷನ್ 80 TTA ಅನ್ನ ಉಳಿತಾಯ ಖಾತೆಗಳಿಂದ ಮಾತ್ರ ಅಲ್ಲ, ಸ್ಥಿರ ಠೇವಣಿಗಳಿಂದ ಗಳಿಸಿದ ಬಡ್ಡಿಯನ್ನ ಒಳಗೊಳ್ಳೋದಕ್ಕೆ ವಿಸ್ತಾರ ಮಾಡಬಹುದು ಅಂತ ಹೇಳ್ಕೊಳ್ತಿದ್ದಾರೆ. ಇದು ಕಿರಿಯ ತೆರಿಗೆದಾರರಿಗೆ ಪ್ರಯೋಜನ ಉಂಟು ಮಾಡುತ್ತೆ ಅಂತ ಹೇಳಿದ್ದಾರೆ. ಭಾರತದಲ್ಲಿ ಹೆಚ್ಚಾಗ್ತಾ ಇರೋ ಆರೋಗ್ಯ ವೆಚ್ಚ, ಹಿರಿಯ ನಾಗರಿಕರ ಜೀವಿತಾವಧಿಯನ್ನು ಪರಿಗಣಿಸಿ ಹಿರಿಯ ನಾಗರಿಕರಿಗೆ 80 TTB ಅಡಿಯಲ್ಲಿ ಪ್ರಸ್ತುತ 50,000 ರೂಪಾಯಿಗಳ ಮಿತಿಯನ್ನ 1 ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸೋ ಅಗತ್ಯ ಇದೆ ಅಂತ ಇನ್ ಕೆಲವರು ಹೇಳ್ತಿದ್ದಾರೆ. ಸೊ ಹಣದುಬ್ಬರದಿಂದ ಖರೀದಿ ಸಾಮರ್ಥ್ಯದ ಇಳಿಕೆಯನ್ನ ಗಮನಿಸಿದ್ರೆ ಈ ಎರಡೂ ವಿಭಾಗಗಳಲ್ಲಿನ ಕಡಿತಗಳ ಹೆಚ್ಚಳ 60 ವರ್ಷಕ್ಕಿಂತ ಕಮ್ಮಿ ವಯಸ್ಸಿನ ವ್ಯಕ್ತಿಗಳು ಹಾಗೆ ಹಿರಿಯ ನಾಗರಿಕರು ಸೇರಿದ ಹಾಗೆ ತೆರಿಗೆದಾರರಿಗೆ ಅಗತ್ಯವಾದ ಪರಿಹಾರವನ್ನ ತರುತ್ತೆ. ಇನ್ನು ನಿವೃತ್ತರಾಗಿರೋರು ತಮ್ಮ ಜೀವನ ನಿರ್ವಹಣೆಗೆ ಸ್ಥಿರ ಆದಾಯದ ಸಾಧನಗಳನ್ನು ಹೆಚ್ಚಾಗಿ ಅವಲಂಬಿಸ್ತಾರೆ. ಹಾಗಾಗಿ ಕಡಿತ ಮಿತಿಯನ್ನ ಹೆಚ್ಚು ಮಾಡೋದ್ರಿಂದ ಅವರಿಗೆ ಲಭ್ಯ ಇರೋ ಸೀಮಿತ ಹೂಡಿಕೆ ಆಯ್ಕೆಗಳನ್ನ ಒದಗಿಸುತ್ತೆ. ಈ ತರ ಆರ್ಥಿಕ ತಜ್ಞರು ಸಾಕಷ್ಟು ಸಲಹೆಗಳನ್ನು ಕೊಡ್ತಾ ಇರೋದ್ರಿಂದ ಇದನ್ನ ಕೇಂದ್ರ ಹಣಕಾಸು ಇಲಾಖೆ ಸಚಿವೆ ಯಾವ ರೀತಿ ಸ್ವೀಕಾರ ಮಾಡ್ತಾರೆ, ಈ ತರದ ಸಲಹೆಗಳನ್ನ ತಮ್ಮ ಬಜೆಟ್ನಲ್ಲಿ ಇಂಪ್ಲಿಮೆಂಟ್ ಮಾಡ್ತಾರಾ, ಕಾದು ನೋಡೋಣ.